ಸ್ನೇಹಿತರೆ, ನಮ್ಮ ಹಚ್ಚಕಬ್ಬು ಅಥವಾ ನಾಟಿ ಕಬ್ಬು ಒಂದು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇಳುವರಿಯನ್ನು ತಗೊಂಡಿರ್ತೀವಿ. ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಂಡು ಬೆಳೆದಿರ್ ಬೆಳ್ಕೊಂಡಿರ್ತದೆ. ಅದಕ್ಕೆ ಈ ಮಣ್ಣಿನಲ್ಲಿ ಪೋಷಕಾಂಶದ ಒಂದು ಕೊರತೆ ಸಾಕಷ್ಟು ಆಗಿರ್ತದೆ. ಹೀಗಾಗಿ ನಾವು ಕುಳೆ ಕಬ್ಬಿನಲ್ಲಿಯೂ ಕೂಡ ಸಾಕಷ್ಟು ಒಂದು ಗೊಬ್ಬರಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಪೂರ್ತಿ ನಾವು ಕೊಟ್ಟಿರ್ತಕ್ಕಂಥ ನೀರಾಗಲಿ, ಗೊಬ್ಬರವಾಗಲಿ, ಮಳೆಗಾಲವಾಗಲಿ ಸಾಕಷ್ಟು ಆಗಿ ಭೂಮಿ ಒಂದು ಗಟ್ಟಿತನಕ್ಕೆ ಬಂದಿರ್ತದೆ ಸ್ನೇಹಿತರೆ. ಅಲ್ಲಿ ಗೊಬ್ಬರದ ಪ್ರಮಾಣ ಸಾಕಷ್ಟು ಬೇಕಾಗಿರ್ತದೆ. ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರವೆಲ್ಲ ನಾಟಿ ಕಬ್ಬಿನಲ್ಲಿ, ಹಚ್ಚಗಬ್ಬಿನಲ್ಲಿ ಎಲ್ಲ ಹೀರ್ಕೊಂಡು ಬೆಳ್ಕೊಂಡಿರ್ತದೆ. ಅದಕ್ಕೆ ನಾವು ಅಲ್ಲಿ ಮತ್ತೂ ಬೆಳೆಗೆ ಸಾಕಷ್ಟು ಪೋಷಕಾಂಶಗಳನ್ನು, ಎನ್ ಪಿ ಕೆ ಗೊಬ್ಬರಗಳನ್ನು ಎಲ್ಲ ಕೊಡಬೇಕಾಗ್ತದೆ ಸ್ನೇಹಿತರೆ. ಹೀಗಾಗಿ ಅವನ್ನ ಯಾವ್ಯಾವ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತಕ್ಕಂಥ ಒಂದು ವಿಡಿಯೋ ಅನ್ಬೋದು ಸ್ನೇಹಿತರೆ ಇದು. ನಾಟಿ ಕಬ್ಬಿಗೆ ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ ಹೀಗೆ ಇತ್ಯಾದಿಗಳನ್ನೆಲ್ಲ ಸಾವಯವದಲ್ಲಿ ಸಾಕಷ್ಟು ಕೊಟ್ಟಿದ್ದೀವಿ. ಇನ್ನೇನು ಕುಳೆ ಕಬ್ಬಿನಲ್ಲಿ ಅಷ್ಟೊಂದೇ ಪ್ರಮಾಣದಲ್ಲಿ ಏನು ಅವಶ್ಯವಿಲ್ಲ ಅನ್ನೋ ರೀತಿ ಒಂದು ನಿರ್ವಹಣೆಯನ್ನು ಮಾಡ್ತಿರ್ತೀರ ಸ್ನೇಹಿತರೆ. ಅದು ತಪ್ಪು. ಇಲ್ಲಿ ಸಾಕಷ್ಟು ನಾಟಿ ಕಬ್ಬಿಗಿಂತ ಅತಿ ಹೆಚ್ಚು ಒಂದು ಬೇಕಾಗತ್ತೆ ಇಲ್ಲಿ ಗೊಬ್ಬರಗಳನ್ನು. ಇಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ನೂರಕ್ಕೆ ನೂರು ಸ್ನೇಹಿತರೆ, ನಾಟಿ ಕಬ್ಬಿನಕ್ಕಿಂತನೂ ಈ ಒಂದು ಕುಳೆ ಕಬ್ಬಿನಲ್ಲಿ ಇಳುವರಿಯನ್ನು ನಾವು ಒಂದು ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಹೆಚ್ಚು ಈ ಕುಳೆ ಕಬ್ಬಿನಲ್ಲಿ ನಾವು ಮಾಡ್ಕೋಬೋದು ಸ್ನೇಹಿತರೆ. ಅದಕ್ಕೆ ಇಲ್ಲಿ ಕುಳೆ ಕಬ್ಬಿನಲ್ಲಿ ಸಾಕಷ್ಟು ಪೋಷಕಾಂಶದ ಅವಶ್ಯಕತೆ ನಾಟಿ ಕಬ್ಬಿನಕ್ಕಿಂತನೂ ಹೆಚ್ಚಿರ್ತದೆ ಅನ್ಬೋದು. ಸಾಕಷ್ಟು ರೈತರು ನಾಟಿ ಕಬ್ಬಿನಲ್ಲಿ ಸಾಕಷ್ಟು ಗೊಬ್ಬರಗಳನ್ನು ಕೊಟ್ಟು ನಂತರ ಕುಳೆ ಕಬ್ಬಿನಲ್ಲಿ ಅಸಮರ್ಪಕವಾಗಿ ನಿರ್ವಹಣೆ ಮಾಡಿ ಕುಳೆ ಕಬ್ಬಿನಲ್ಲಿ ಇಳುವರಿಯನ್ನು ಕಡಿಮೆ ಕೊಳ್ಳುವುದು ಸಹಜವಾಗಿದೆ. ಹೀಗಾಗಿ ಸ್ನೇಹಿತರೆ, ನಾಟಿ ಕಬ್ಬಿನಲ್ಲಿ ಪ್ರಥಮವಾಗಿ ನಾವು ಈ ಗೊಬ್ಬರಗಳನ್ನೆಲ್ಲ ಕೊಟ್ಟದ್ದಾದ್ರೆ ನಮಗೆ ಸೂಕ್ತ ಒಂದು ಇಳುವರಿಯ ಪ್ರಮಾಣವನ್ನು ನಾವು ಇಲ್ಲಿ ಹೆಚ್ಚು ಮಾಡ್ಕೊಳ್ಬೋದು. ಈ ರೀತಿ ನೀವು ಈ ವಿಡಿಯೋನ ನೋಡಿ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಬರ್ತಕ್ಕಂಥ ಗೊಬ್ಬರಗಳು ನೋಡಿಕೊಂಡು ನೀವು ಕೂಡ ಇಂಥ ಒಂದು ಅನುಕೂಲವನ್ನು ಪಡ್ಕೊಳ್ಳಿ ಅನ್ನೋದು ಅನ್ನುವ ಉದ್ದೇಶದಿಂದ ಈ ಒಂದು ಗೊಬ್ಬರಗಳ ಮಾಹಿತಿಯನ್ನು ತಂದಿದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ನೋಡಿ. ಕುಳೆ ಕಬ್ಬಿನಾಗ ಯಾವ ರಸಗೊಬ್ಬರ ಹಾಕಬೇಕು, ಏನು ಹಾಕಬೇಕು ಅನ್ನೋದು ಗೊತ್ತಿಲ್ಲದೆ ನೀವು ಯಾವುದೇ ಯಾವುದೋ ಗೊಬ್ಬರಗಳನ್ನು ಹಾಕ್ತಿರ್ತೀರ. ತಪ್ಪಲ್ಲ, ನಿಮಗೂ ಕೂಡ ನಿಮಗೂ ಕೂಡ ಅದರ ಒಂದು ಸ್ವಲ್ಪ ಮಾಹಿತಿ ಇರಲ್ಲ ಅನ್ಸುತ್ತೆ. ಯಾವುದೋ ಒಂದು ಡಿ ಎ ಪಿ ಕೊಡ್ತೀರಾ, ಯೂರಿಯಾ ಕೊಡ್ತೀರಾ, ಹೀಗೆ ಕೊಡ್ತಾ ಇರ್ತೀರಾ. ಕೊಡುವಂಥ ಗೊಬ್ಬರಗಳು ಯಾವುವು ಏನು ಅನ್ನೋದನ್ನು ನಾವು ಇಲ್ಲಿ ಬಹಳ ವಿಚಾರವಾಗಿ ನೋಡಬೇಕಾಗ್ತದೆ ಸ್ನೇಹಿತರೆ. ಗೊಬ್ಬರಗಳಲ್ಲಿ ನಾವು ಭಾಳಷ್ಟು ನಮಗೆ ಗೊಬ್ಬರಗಳು ಇರ್ತವೆ. ಅದಕ್ಕೆ ನಾವು ಯಾವ ಗೊಬ್ಬರಗಳನ್ನು ಕೊಡಬೇಕು ಅನ್ನೋದನ್ನು ಇಲ್ಲಿ ನೋಡೋದಾದ್ರೆ ಯಾವ ಟೈಮ್ದಾಗ ಹತ್ತು ಇಪ್ಪತ್ತಾರು ಯಾವಾಗ ಕೊಡಬೇಕು, ಯೂರಿಯಾ ಯಾವಾಗ ಕೊಡಬೇಕು, ಪೊಟ್ಯಾಶ್ ಯಾವಾಗ ಕೊಡಬೇಕು, ಇಂಥವೆಲ್ಲ ಒಂದು ವಿಚಾರ ಮಾಡಿ ನಾವು ಗೊಬ್ಬರಗಳನ್ನು ನಿರ್ವಹಣೆ ಮಾಡಬೇಕಾಗ್ತೈತಿ ಸ್ನೇಹಿತರೆ. ಸಿಕ್ಕಂಗೆ ಕೊಟ್ರೆ ಆಗೋದಿಲ್ಲ, ನಮ್ಮ ಖರ್ಚಿನಲ್ಲಿ ವ್ಯತ್ಯಾಸ ಆಗ್ತದೆ. ಅಲ್ಲಿ ಏನು ಅವಶ್ಯಕತೆ ಬಿದ್ದಿರ್ತೈತಿ ಅದನ್ನು ನಾವು ತಿಳ್ಕೊಂಡು ನಾವು ಕೊಡೋದು ಒಂದು ಮುಖ್ಯವಾದ ಕೆಲಸ. ಅದಕ್ಕೆ ಸ್ನೇಹಿತರೆ, ಇಲ್ಲಿ ಯಾವ ಯಾವ ಗೊಬ್ಬರಗಳನ್ನು ಕೊಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕೂಡ ಒಬ್ರು ಇದನ್ನು ಒಗಿರಿ ಅಂತಿರ್ತಾರೆ, ಒಬ್ರು ಅದನ್ನು ಒಗಿರಿ ಅಂತಿರ್ತಾರೆ. ನೀವು ಕೂಡ ಯಾವ್ದು ಒಗಿಬೇಕು ಅನ್ನೋದು ನಿಮಗೂ ಕೂಡ ಒಂದು ಗದ್ದಲ ಇರ್ತದೆ, ಗೊಂದಲ ಇರ್ತದೆ. ಅದಕ್ಕೆ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ. ಇದರಲ್ಲಿ ಕುಳೆ ಕಬ್ಬಿನಲ್ಲಿ ಹಾಕಬೇಕಾದಂಥ ಸಂಪೂರ್ಣ ಗೊಬ್ಬರಗಳ ಒಂದು ವಿವರಣೆಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ನೋಡಿ, ಯಾವ್ಯಾವ ಗೊಬ್ಬರಗಳನ್ನು ಹಾಕಬೇಕು ಅನ್ನೋದನ್ನು ಇಲ್ಲಿ ಕುಳೆ ಕಬ್ಬಿನ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥ ವಿಡಿಯೋಗಳನ್ನು ಕೂಡ ನಾನು ಹಾಕ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ನೀವು ನೋಡಿ, ನೀವು ಕೂಡ ಅಂಥದನ್ನು ಅಳವಡಿಸ್ಕೊಳ್ಳಿ, ಒಂದು ಇಳುವರಿ ಪ್ರಮಾಣವನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ ಅನ್ನೋದು ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ.
ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ತಿಳ್ಕೊಂಡು ನಾನು ಕೂಡ ಆರಾಮಾಗಿದ್ದೇನೆ. ಆರಾಮಾಗಿದ್ದುಕೊಂಡು ಇಲ್ಲಿ ನಿಮ್ಗೆ ಕುಳೆ ಕಬ್ಬಿನಲ್ಲಿ ಒಂದು ನಿರ್ವಹಣೆಯನ್ನು ಮಾಡೋದು ಯಾವ ರೀತಿ, ನಾವು ಹಾಕ್ತಕ್ಕಂಥ ಗೊಬ್ಬರಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತೀನಿ ಸ್ನೇಹಿತರೆ. ಹೆಚ್ಚು ಇಳುವರಿಯನ್ನು ಪಡಿಬೇಕಾದ್ರೆ ಯಾವ್ಯಾವ ಗೊಬ್ಬರಗಳನ್ನು ನಾವು ಯಾವ ರಾಸಾಯನಿಕಗಳನ್ನು ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವ ರೀತಿ ಅದನ್ನು ನಾವು ಭೂಮಿಗೆ ಸೇರಿಸಬೇಕು ಅಂತಕ್ಕಂಥ ಎಲ್ಲ ಸಂಪೂರ್ಣ ವಿಡಿಯೋವನ್ನು, ಸಂಪೂರ್ಣ ಚಿತ್ರಣವನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮ್ಮ ಕೃಷಿ ಮಾಹಿತಿಗಳನ್ನು ಒಳಗೊಂಡಿರುವ ವಿಡಿಯೋಗಳನ್ನು ನೀವು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ.
ಪ್ರಥಮವಾಗಿ ಸ್ನೇಹಿತರೆ, ಕುಳೆ ಕಬ್ಬಿನ ರಸಗೊಬ್ಬರಗಳು. ನಾವು ಇಲ್ಲಿ ಎರಡು ಎಕರೆ ಪ್ರದೇಶದಲ್ಲಿ ಒಟ್ಟು ಹನ್ನೆರಡು ಚೀಲಗಳು. ಅವು ಯಾವ್ಯಾವ ಚೀಲಗಳು, ಏನೇನು ಏನೇನು ರಸಗೊಬ್ಬರ ಇವೆ ಎಲ್ಲ ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಎಲ್ಲ ಪೂರ್ಣವಾಗಿಯೇ ತೋರಿಸ್ತೀನಿ. ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಎರಡು ಬ್ಯಾಗ, ಇದು ಎರಡು ಎಕರೆ ಪ್ರಮಾಣ ಸ್ನೇಹಿತರೆ. ಒಟ್ಟ ಫಾಸ್ಫೇಟ್ ರೀಚ್ ಆರ್ಗ್ಯಾನಿಕ್ ಮ್ಯಾನುವರ್ ಎರಡು ಬ್ಯಾಗ್, ಇದು ಕೂಡ ಎರಡು ಎಕರೆ ಪ್ರಮಾಣದಲ್ಲಿ. ಹಾಗೆ ಸ್ಯಾಟ್ರೈಟ್, ಇದನ್ನು ಜೈ ಕಿಸಾನ್ ಸ್ಯಾಟ್ರೈಟ್ ಎರಡು ಬ್ಯಾಗನ್ನು ನಾವು ಇಲ್ಲಿ ಬಳಸ್ತಾ ಇದ್ದೀವಿ. ಈ ರೀತಿ ಒಂದು ಲೇಯರ್ ಲೇಯರ್ ಆಗಿ ಪ್ರತಿಯೊಂದನ್ನು ನಾವು ಹಾಕಬೇಕಾಗತ್ತೆ, ಸರಿಯಾಗಿ ಮಿಶ್ರಣ ಕೂಡ ಮಾಡಬೇಕಾಗತ್ತೆ. ಇಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ ಮಿಕ್ಸ್ ಟ್ವೆಂಟಿ ಇಪ್ಪತ್ತು ಕೆ ಜಿ ಬ್ಯಾಗನ್ನು ಇಲ್ಲಿ ನಾವು ಎರಡು ಹತ್ತತ್ತು ಕೆ ಜಿಯ ಎರಡು ಬ್ಯಾಗ್ಗಳನ್ನು ಬಳಸ್ತಾ ಇದ್ದೀವಿ. ಅದೇ ರೀತಿ ಸ್ಯಾಟ್ರೈಟ್ ಆಯಿತು, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ ಮಿಕ್ಸ್ ಪ್ಯಾಕ್ ಆಯಿತು, ಆಮೇಲೆ ಎಮ್ ಒ ಪಿ ಒಂದು ಬ್ಯಾಗು, ಹಾಗೆ ಕನ್ವರ್ಟಾಲು ಒಂದೆರಡು ಬ್ಯಾಗು ಸ್ನೇಹಿತರೆ. ಅದು ಕೂಡ ಒಂದು ಆರ್ಗ್ಯಾನಿಕ್ ಮ್ಯಾನುವರ್ನಲ್ಲಿ ಈ ಮೊಬಲೈಸ್ ಈ ಥ್ರೂ ನ್ಯೂಟ್ರಿಯೆಂಟ್ ಮೊಬಲೈಸ್ ಇರ್ತಕ್ಕಂಥ ಒಂದು ಕಂಟೆಂಟ್ ಇರ್ತಕ್ಕಂಥದ್ದು ಕನ್ವರ್ಟಾಲ್ ಅಂತ, ಅದನ್ನು ಕೂಡ ನಾವು ಇಲ್ಲಿ ಬಳಸ್ತಾ ಇದ್ದೀವಿ ಅನ್ಬೋದು. ಒಟ್ಟು ಹನ್ನೆರಡು ಚೀಲ ಇಲ್ಲಿ ನಾವು ಬಳಸ್ತಾ ಇದ್ದೀವಿ ಸ್ನೇಹಿತರೆ.
ನ್ಯೂಟ್ರಿಯೆಂಟು, ಯೂರಿಯಾ, ಫಾಸ್ಫೇಟು, ಆಮೇಲೆ ಹತ್ತು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು, ಆಮೇಲೆ ಈ ಫಾಸ್ಫೇಟ್ ರಿಚ್, ಈ ರೀತಿ ಎಲ್ಲ ಕೂಡಿಸ್ಕೊಂಡು ಒಂದು ಸರಿಯಾಗಿ ಮಿಶ್ರಣ ಮಾಡಿಕೊಂಡು ಅವುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ನಮ್ಮ ಜಮೀನಿಗೆ ಹಾಕಿ ಹಾಕ್ಬೋದು ಸ್ನೇಹಿತರೆ. ಮಿಕ್ಸ್ ಮಾಡುವ ರೀತಿ ಕೂಡ ತುಂಬ ಉತ್ತಮವಾಗಿರಬೇಕು. ಪ್ರತಿಯೊಂದು ಗೊಬ್ಬರ ಕೂಡ ನಾವು ಲೇಯರ್ ಲೇಯರ್ ಆಗಿ ಹಾಕಿ ಅದನ್ನು ಸರಿಯಾಗಿ ಒಂದು ಮಿಶ್ರಣವನ್ನು ಮಾಡಬೇಕಾಗುತ್ತದೆ. ಇಲ್ಲಿ ನೀವು ನೋಡ್ಬೋದು, ನಾ ಮಾಡ್ತಾಯಿದ್ದೀನಿ ಇಲ್ಲಿ ಎರಡು ಎರಡು ಬಾರಿ ಅಷ್ಟು ಅಂತ ಈ ರೀತಿ ಮಾಡ್ಕೋಬೇಕು ಸ್ನೇಹಿತರೆ. ನಂತರ ಅದನ್ನು ನಾವು ಜಮೀನಿಗೆ ತೊಗೊಂಡೋಗಿ ಸರಿಯಾದ ಪ್ರಮಾಣದಲ್ಲಿ ಕಬ್ಬಿನ ಒಂದು ಮಗ್ಗಲಲ್ಲಿ ಮಗ್ಗಲ ಹರಿದು ನಾವು ಕಬ್ಬಿನ ಒಂದು ಸಾಲಿನಲ್ಲಿ ಕೊಡಬೇಕಾಗ್ತದೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ.
ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.